ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to my channel. ಸ್ನೇಹಿತರೆ ಬರ್ರಿ, ಇವತ್ತಿನ ದಿನ ಯಾವ ಥರ ಹೋಗ್ತದ ನಮ್ಮ ದಿನಚರಿ ಅಂತೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತ ಹೋಗ್ತೀನಿ. ಯಾರೂ ವಿಡಿಯೋನ ಸ್ಕಿಪ್ ಮಾಡಲಾರ್ದ ಪೂರ್ತಿ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ನನಗೆ ಈಗ ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ಸೊ ನಾವೇನೇ ಒಂದು ಮಾಡಿದ್ರು ಕೂಡ ಅದು ಅವಶ್ಯಕತೆ ಇದ್ದವ್ರಿಗೆ ನಾವು ಒಂದು ಹೆಲ್ಪ್ ಮಾಡಿದ್ವಪ್ಪ ಅಂತಂದ್ರೆ ಅದು ಭಾಳ ಸಾರ್ಥಕತೆ ಹೊಂದುತ್ತಂತೇಳಿ ತಿಳಿದವರು ಹೇಳ್ತಾರೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಸಪೋರ್ಟು ಭಾಳ ಅಂದ್ರೆ ಭಾಳ ಅವಶ್ಯಕತೆ ಐತಿ. ವಿಡಿಯೋ ಎಲ್ಲರೂ ಸ್ವಲ್ಪ ಜನ ನೋಡಲಕ್ಕ ಪೂರ್ತಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡೋದಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂತಂದ್ರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿದವ್ರು ನೋಡ್ರಿ. ಮಗಳು ರೆಡಿ ಆಗಾಳಿ ಒಳ ಕಡೆ ಹಾಯ್ ಮಾಡಿ ಎಲ್ಲರಿಗೆ.
हाय मम्मी, टीचर पट्टा घालू नको म्हणली.
ಯಾಕ ಬ್ಯಾಡಂತ?
ब्लॅक पट्टा पाहिजे.
ಬ್ಲ್ಯಾಕಾ? ಹ್ಞೂ ಸರಿ.
हम्म. करून तू
ಹ್ಞೂ ಇದು ಏರ್ಬ್ಯಾಂಡ್ ಹಾಕೋಬೇಡ ಅಂದಾರಂತ್ರಿ ಕಲರ್ದು.
कुठं तर फंक्शनला वगैरे जाताना घालते.
ಹ್ಞೂ ಬ್ಲ್ಯಾಕ್ ಇತ್ತು ಬಿಡು ಅಲ್ಲಿ, ನೋಡಮಂತ ಯಾವಾಗ ನಾವು ಪಿಟ್ಕೋದ್ವಿ ಅಂದ್ರೆ ತರಮ್ಮ.
हम्म. हम्म.
ಇದು ಕಲರ್ ಮಸ್ತ್ ಕಾಣತ್ರಿ ಮಗಳಿಗೆ.
ನೀ ಹೋದಾಗ ತಗೊಂಬಾ.
ಹ್ಞೂ ಹ್ಞೂ ಓ ಹೇಳಪ್ಪ.
ಮಮ್ಮಿ, ನನಗೆ ಹೊಸ ಚಡ್ಡಿ ತಗೊಂಬಾ.
ಹೊಸ ಚಡ್ಡಿ ಮತ್ತೇನು ಬೇಕು ನಿನಗೆ?
ಹ್ಮ್. ಅಂತ ಏನಿಲ್ಲ.
ಆಕಿ ಆಕಿಗೆ ಏನ್ರ ತಗೊಂಬ ಅಂತ ಕೇಳಿದ್ಲ, ಮತ್ತೆ ಇವನು ಒಂದು ಏನ್ರ ಹೇಳಬೇಕಲ್ರಿ, ಹೌದಿಲ್ಲ?
ನಿನ್ ದಿದ್ದಿಂಗೆ ಒಂದು ಚಡ್ಡಿ ಬ್ಲ್ಯಾಕ್ ಮತ್ತು ರೆಡ್ ಚಡ್ಡಿ.
ಏನ ಏನಂದಿ? ಹಾಂ, ಮತ್ತು ನಿನಗೂ ಬೇಕು, ಆಕಿಗೆ ತಂದ್ರೆ ನಿಂಗೂ ಬೇಕನಾ?
ಹ್ಮ್.
ಹಾಂ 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 ಸರಿ. ಮತ್ತೆ ಹೋಗೋಣ ತರಮಂತ ಡಿಮಾರ್ಟ್ಗೆ ಹೋಗೋಣ.
ಡಿ
ಹೋಗೋಣ ತರಮ್ಮು.
ಡಿ ಮಾರ್ಟ್
ಬೇಕನ ಹಂಗ ಹಿಡಿದು ಬಿಡ್ಬೇಕನ್ ಕೈಯ ನಿನಗೆ? ಟೈಮ್ ಬೇಡ ಅದಕ್ಕೆ ತರಕ.
ಡಿ ಡಿ ಮಾರ್ಟ್ ನಿಂಗೆ ಏನು ಕೊಡ್ಸಲ್ಲ ಅಕ್ಕಿ ಸಾಮಾನು.
ಯಪ್ಪ ರೊಕ್ಕ ಹಾಕ್ಬಾರ್ದಪ್ಪ ಡಿ ಮಾರ್ಟಕ್ಕೆ. ಸುಮ್ಮನೆ ಸುಮ್ಮನೆ ರೊಕ್ಕ ಹಾಕಿ ಮನೆಗೆ ತರೋದು, ಆಮೇಲೆ ಆಡಲ್ಲ ಬಿಡಲ್ಲ, ಏನು ಮಾಡಲ್ಲ ನೀನು.
ಆಡ್ತೀನಿ.
ಈಗೆಲ್ಲ ಆಡಕತ್ತಿಯಲ್ಲ, ಈಗ ಮೊನ್ನೆ ಅತ್ತೆ ಅದೆಲ್ಲ ಎಷ್ಟು ಕೊಟ್ಟು ಕಳ್ಸ್ಯಾರ, ಎಲ್ಲ ಆಡ್ತಿದ್ದಿ. ಅದೆಲ್ಲ ಜ ವಯರ್ ಜಗ್ಗಿ ಮುರಿದ ಮುರಬಟ್ಟಿ ಮಾಡಿ ಇಟ್ಟಿದ್ದಿ.
ಆ ಡಿ ಮಾರ್ಟ್ನಾಗ ಬಂದೂಕ್ ತಗೊಂಡಿದ್ನಲ್ಲ ದೊಡ್ಡದು.
ಹಾಂ,
ಡಿ ಮಾರ್ಟಕ್ಕೆ ನಾನು ದೊಡ್ಡದು ಬಂದೂಕ್ ತಗೊಂಡಿದ್ದ.
ಇನ್ನೊಮ್ಮೆ ಓದೋ ತರಮ್ಮ ಪದೇ ಪದೇ ಅದು.
ಇಟ್ಟಿತ್ತು.
ಹ್ಞೂ ತರ ಮಾಡಿ ಇನ್ನೊಮ್ಮೆ.
ಪಪ್ಪನ ಕ್ಯಾನ್ಸಲ್ ಮಾಡಿಬಿಟ್ಟ.
ಹೌದಪ್ಪ.
ಮತ್ತ ನಾ ಇದು ತಗೊಂಡಿದ್ದೆ ಬಾಟ್ಲ್ ಅದು.
ಐಸ್ ಕ್ರೀಮ್ ತಿಂದಿ ಇಲ್ಲ ಡಿಮಾರ್ಟ್ಗೆ ಹೋದಾಗ?
ಹ್ಮ್.
ಮ ಮುಗೀತೆಲ್ಲಾನು ಈಗ. ಮತ್ತು ನೆಕ್ಸ್ಟ್ ಟೈಮ್ ಹೋದಾಗ ಐಸ್ ಕ್ರೀಮ್ ತಿನ್ಬೇಡ, ಅದು ಕೊಡಿಸಮ್ಮಂತ.
ಹ್ಮ್.
ಹ್ಞೂ ಆಯ್ತಿಲ್ಲ ನಡಿ.
ಹ್ಮ್.
ದಿದ್ದಿದ್ದು ಲಂಚ್ ಬ್ಯಾಗ್ ಕೊಡೋಕಿ. ನೀ ಬ್ಯಾಗ್ ತೊಗೊಂಡು ಯಾಕೆ ಹೋಗಲ್ ಮವ್ವ ನೀನು?
ಬಾಟ್ಲಿ ಬಂದು ಮಮ್ಮಿ, ನಾನು ದಿದ್ದಿನ ಬಂ ಬರ್ಕೊಡ್ಲ ದಿದ್ದಿದ್ ಬಾಟಲ್
ಏನು ಬಾಟಲ್ ತುಂಬಿ ನಾನು ತುಂಬಿನಿ, ಆಗಳ ತುಂಬ ಕೊಡಪ್ಪ ದಿದ್ದಿಗೆ ಹೆಲ್ಪ್ ಮಾಡಪ್ಪ ಅಂದ್ರೆ ಹಂಗ ಬುದ್ಧಿ ಮಾಡಿದ್ದಿ. ಸೊ ನೋಡ್ರಿ, ಎಲ್ಲ ಬೆಳಗ್ಗೆದೆಲ್ಲ ಕಸ ಹುಡ್ಗ್ಯದ್ ನೋಡ್ರಿ ಫ್ರೆಂಡ್ಸ.
ಏ ಮಮ್ಮಿ, ಇದು ಕೊಡು,
ಇರ್ಲಿಕ್ಕಪ್ಪ ಅಂದ್ರೆ ಒಂಥರ ಹೊರಗೆ ಬರೋಣ ಎರಡು ದಿನ ನನಗೆ ಒಟ್ಟ ಸಮಾಧಾನನೇ ಇದ್ ಇದ್ದಿದ್ದಿಲ್ಲ ನೋಡ್ರಿ, ಆ ಥರ ಆಗ್ಬಿಟ್ಟಿತ್ತು.
ಎಲ್ಲಿ ಕೊಡು ಮಮ್ಮಿ.
ಈಗ ಇಷ್ಟು ಚಂದ ಐತಿ, ಇನ್ನೊಂದು ಸ್ವಲ್ಪ ಹೊತ್ತಾಗ ನೀವು ನೋಡಕತ್ರಿ. <laughs> ಮಾಮೂಲಿ ದಿನಚರಿ ಒಳಗೆ ಇದನ್ನು ಕೂಡ ಆ್ಯಡ್ ಮಾಡಿ ಹಾಕ್ತೀನಿ ನೋಡ್ರಿ, ಯಾರು ಬೇಜಾರು ಮಾಡ್ಕೊಳೋದಿಕ್ಕೆ ಹೋಗ್ಬ್ಯಾಡ್ರಿ.
नहीं.
ಸಾಕಾತ್ ನಮ್ಮ ಓನರ್ ಅಂಟಿಗೆ ಹೇಳಿ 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 ಅವರು ಪಾಪ ಕೆಲ್ಸನ್ಯಾಗ ಇದೆಲ್ಲ ಲಕ್ಷ ಕೊಡೋಕೆ ಆಗಿಲ್ಲ, ಅವ್ರದ್ದು ಫಂಕ್ಷನ್ ಅದಾವ ಈಗ ಮನ್ಯಾಗ.
ಇದು ನೋಡಿಲ್ಲ, ನೋಡಿ.
ಏನ ಏನಪ್ಪು ಏನು
ಬ್ಯಾಂಗ್
ಬ್ಯಾಗ್ ಹಾಕೊಂಡು ಕೊಡಲ್ಲ ತುಟಿಯದೆಲ್ಲ ಒಡ್ದಂಗೆ ಆಗ್ಯಾವ ನೋಡ್ರಿ. ಈಗ ಬ್ಯಾಸ್ಗಿ ಒಳಗೆ ಥಂಡಿ ಬಿಡಕತ್ತೈತಿ. ನಡಿ ಬಾಯ್.
ಬಾಡಿದ್ದೀರಿ.
ಏ ಸಾಲಿ ಬಿಡನ್ ಲಗುಟ್ ಬರ ಸ್ನೇಹ ನೀನ. ಒಲ್ಲು ನಿನ್ನ ಹೆಂಗೆ ಲೇಟ್ ಮಾಡ್ಬೇಡ ನೋಡಿ ನೀನು. ನಿನ್ನ ಪೌಣೆ ಆರಾಗೈತಿ ಅವಾಗ ಬಂದಾಳ. ನಾನಾ ಇಲ್ಲಿ ಕೂತ್ ನೋಡಕತ್ತೀನಿ. ಮೇಡಮ್ ಅವ್ರಿಗೆ ಫೋನ್ ಹಚ್ಚಿದ್ರ ಅವ್ರು ಎತ್ತಲಾಗ್ಯಾರ.
ते व्हिडिओ करत नसतंय मी हे आता सांगून जाते,
ಲೇಟ್ ಆತಂದ್ರ ಫೋನ್ ಮಾಡಕಚ್ಚ ಮೇಡಮ್ ಕಡೆಯಿಂದ. ಸುಮ್ಮನೆ ನಾನು ಇಲ್ಲಿ ಟೆನ್ಷನ್ ತೊಗೊಂಡ್ ಕುಂದಿರ್ತೀನಿ, ಲೇಟಾಗಿ ಬರೋಣ.
पण सांगून जाते ना तुला.
ಒಂದು ಕಾಲ್ ಮಾಡಂತೇಳಿ ಮೇಡಮ್ಗ. ಹೆಲ್ಪ್ ಕೇಳಾಕ ಅಷ್ಟು ಆಕಿಗೆ ಇದು ನೋಡ್ರಿ. ಚಾಪ್ಟ್ರು ಭಾಳ ಇಲ್ಲ ನನ್ನ ಮಗಳು, ಎಲ್ಲ ಅಪ್ಪನಂಗೆ ನೋಡ್ರಿ. ಅಪ್ಪನ ಗುಣಗಳು ಅದಾವ ಎಲ್ಲ ಮೈಯಾಗ. ಇವ ಒಂದು ಸ್ವಲ್ಪ ಬೆಟರ್ ರೀ ಪಿಲ್ಲು. ಸ್ನೇಹನ್ ಕಂಪೇರ್ ಮಾಡಿ ನೋಡಿದ್ರೆ ಪಿಲ್ಲು ಬೆಟ್ರ. ಏನು ಇದ್ದಿದ್ದು ಕಡ ಮುಡಿ ಮಾತಾಡ್ಬೇಕು ನೋಡ್ರಿ. ಒಂದೊಂದು ಜಾಗಿನೊಳಗೆ ಒಬ್ಬೊಬ್ರು ಒಟ್ಟ ಏನಾದರೂ ಕೇಳಕ ಮಾಡಕ ಇದು ಮಾಡ್ಕೊಳಂಗಿಲ್ಲ, ಮತ್ತು ಮುಂದೆ ಅರಿತಾರ, ಒಂದಕ್ಕೆ ಎರಡು ವಿಚಾರ ಮಾಡ್ತಾರ. ಆ ಥರ ಒಂದೊಂದು ಸರಿಗೆ ಆಕಿಂದ ಏನೋ ತಪ್ಪಿರ್ಲಿಕ್ಕಂದ್ರೆ ಯಾರಾದ್ರೂ ಏನಾದ್ರು ಒಂದು ಮಾತಂದ್ರೆ ಗಪ್ಪಿದ್ ಬಿಡ್ತಾಳ್ರಿ, ಏನೂ ಒಳಗೆ ಮಾತಾಡಂಗಿಲ್ಲ. ಆ ಥರ ಸ್ವಭಾವ ಈಗಿನ ಕಾಲದಾಗ ನಡೆಯಲ್ರಿ. ಸ್ವಲ್ಪ ಜೋರನೇ ಇದ್ರೆ ನಡಿತೈತಿ. ಯಾಕಂದ್ರೆ ಸ್ಟಾರ್ಟಿಂಗ್ ಡೇಸ್ ಒಳಗೆ ನಾನು ಅದೇ ಥರ ಇದ್ದಿದ್ದಕ್ಕೇ ನಂಗೆ ರಗಡ್ ಎಲ್ಲ ತ್ರಾಸು ಕೊಡೋರು ಕೊಟ್ಟರ ಕೈಲೇ ಕಳ್ಕೊಂಡ್ಮ್ಯಾಗ ಆಮೇಲೆ ಇದು ಮಾಡಿದ್ರೆ ಉಪಯೋಗ ಇಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ಅನ್ಬೋದ್ಮ್ಯಾ ನನ್ನ ಮಗಳಿಗೆ ನಾನು ಸ್ಟ್ರಾಂಗ್ ಮಾಡ್ಬೇಕಂತ ಅನ್ಕೋತೀನಿ ನೋಡ್ರಿ. ಅಂದ್ರೆ ಏರ ಯಾರಾದ್ರೂ ಏನಾದ್ರೂ ಅಂದ್ರಲ್ಲ ಅಲ್ಲಿದಲ್ಲೇ ಉತ್ತರ ಕೊಟ್ಟು ಮನೆಗೆ ಬರ್ಬೇಕು. ಇಲ್ಲಿಕಪ್ಪ ಅಂತಂದ್ರ ಬದುಕಕ್ಕಾಗಲ್ರಿ ಈಗಿನ ಕಾಲದಾಗ. ಬಾಳೆಹಣ್ಣು ನೋಡ್ರಿ, ಎಲ್ಲ ಒಂಥರ ಇದಾದಂಗೆ ಆಗ್ಯಾವ್ರಿ, ಕಲರ್ ಗಿಲರ್ ಎಲ್ಲ ಮಡ್ಡು ಬಿದ್ದಂಗೆ ಆಗ್ಯಾವ. ಚಿಕ್ಕಿ ಬಾಳೆಹಣ್ಣು ಅದಾವು. ಯಜಮಾನ್ರಿ ಫೋನ್ ಹಚ್ಬೇಕು. ಬಾಳೆಹಣ್ಣು ನೋಡೋದು ನಂಗೂ ತಿನ್ಬೇಕು ಅನ್ಸಕತ್ತದ. ಬಾಯ್ ಬಾಯ್.
ನಂಗೂ.
ಹ್ಞೂ ಮಗಳು ಸ್ಕೂಲಿಗೆ ಹೊಂಟಳ್ರಿ. ಸೊ ಇಲ್ಲಿ ಕೂಡ ಹೊರಟಿದ್ದಾರೆ ನೋಡ್ರಿ, ಭಾಳ ಜನ ಹೋಗ್ತಾರೆ ಏರಿಯಾದೊಳಗೆ. ನನ್ನ ಮಗಳಿಗೆ ನಾನು ಬಿಡ್ತೀನವ ಕರ್ಕೊಂಬರ್ತೀನವ ಅಂತಂದ್ರೆ ಬ್ಯಾಡ್ ಮಮ್ಮಿ, ನಾ ದೊಡ್ಡಕ್ಕಾಗಿನ ಮಮ್ಮಿ ಹೋಗ್ತೀನಿ ಮಮ್ಮಿ ಅಂತಾಳ. ಸೊ ಎಲ್ಲ ಫಸ್ಟ್ ಸೆಕೆಂಡ್ ಕ್ಲಾಸ್ ನಂದು ಹುಡುಗರು ನೋಡ್ರಿ. ಈ ಹುಡುಗನು ದಿನ ಒಬ್ಬವನ ಹೋಗ್ತಾನ ನೋಡ್ರಿ, ಇವನು ಸಣ್ಣವನೇ ಅದಾನ.
ಡೈಲಿ ಒಬ್ಬನೇ ಹೋಗ್ತಾನೆ. ಸಮೀಪ ಐತ್ರಿ, ಭಾಳ ಅಂದ್ರೆ ಭಾಳ ಸಮೀಪ ಐತಿ. ಸೊ ಯಾರಾದರೂ ಮತ್ತು ಪೇರೆಂಟ್ಸಿಗೆ ಏನಾದರೂ ಬಾಗಿ ಅಂದಿದ್ರು, ಭೇಟಿಯಾಗಿ ಅಂದಿದ್ರು ಅಂತಂದ್ರೆ ಹೋಗ್ತಿರ್ತಾರೆ ಒಬ್ಬೊಬ್ರು. ಇಲ್ಲಿಕಪ್ಪ ಅಂದ್ರೆ ಇಲ್ಲೆಲ್ಲ ಮಕ್ಕಳು ಒಬ್ಬೊಬ್ರು ಹೋಗ್ತಾರೆ ರೀ, ಹಂಗೇನಿಲ್ಲ. ಸೊ ಇದೇ ಈ ರೋಡ್ ದಾಟಿ ನೆಕ್ಸ್ಟ್ ಇದನ್ನ ರೋಡನ್ನೇ ಸಾಲ್ ನೋಡ್ರಿ, ಭಾಳ ಹತ್ರ ಆಗುತ್ತಾ, ದೂರೇನಿಲ್ಲ. ಮಧ್ಯಾಹ್ನ ಊಟಕ್ಕೆ ನೋಡ್ರಿ ಎರಡು ಮೂರು ಚಪಾತಿ ಉಳ್ದಿದ್ದು ರೀ, ಅವನ್ನ ಸ್ವಲ್ಪ ಕಟ್ಟಿ ಮಾಡಿ ಈ ಥರ ಮುರಿ ಮಾಡಿ ನೋಡ್ರಿ. ಮಧ್ಯಾಹ್ನ ಊಟಕ್ಕೆ ಈಗ ಯಜಮಾನ್ರು ಬಂದ್ಮ್ಯಾಗ ಮಾಡೀನಿ, ಬಿಸಿ ಬಿಸಿದು ಮಸ್ತ್ ಆಗತ್ತೆ ರೀ ಅದು. ಸೊ ಹಾಗೆ ಸಜ್ಕ ಮಾಡೀನಿ ರೀ, ಅದಕ್ಕೆಲ್ಲ ತುಪ್ಪ ಮತ್ತು ಹಾಲು ಹಾಕೊಂಡು ಊಟ ಮಾಡ್ಬೇಕು.
ते झाल्यावर हे खायचं आहे बघ तुला. थंड झाल्यावर खा.
ಸ್ವಲ್ಪ ನಿನ್ನಿದ್ದು ನೈಟ್ದು ಅನ್ನ ಉಳ್ದದ ನೋಡ್ರಿ, ಈಗ ಅದನ್ನ ಒಂಚೂರು ನೋಡ್ರಿ ಮಸಾಲೆ ಖಾರ, ಒಂಚೂರು
मार खाशील.
मी जेवले आता.
ಎಣ್ಣೆ ಮ್ಯಾಗ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ರೆ
नाही नाही, ते खायला लागतंय तुला.
मी जेवले ना.
ಟೇಸ್ಟಿಯಾಗಿ ಆಗುತ್ತೆ ನೋಡ್ರಿ.
नाही जेवला तो अजून, ते राहू दे, मी जेवतो वाटलंस तर.
ಒಂಥರ ಬಾಯಿ ಕೆಟ್ಟಂಗೆ ಆಗೈತಿ. ಸಾರು ಅದೇನು ಮಾಡಕ್ಕೆ ಹೋಗಿಲ್ಲ ರೀ. ಬರ್ರಿ ನಮ್ಮ ಮನ್ಯಾಗ ಇದು
चपाती तू थोडं थोडं थंड झाल्यावर ते खा.
ಊಟ ನೋಡ್ರಿ. ಅವ್ನಿಗೆ ಹಾಲು ಹಾಕ್ರಿ ಒಂದಿಷ್ಟು, ಇದ್ರಾಗ ವಾಟ್ಯಾಗ ಹಾಲು ಹಾಕ್ರಿ. ಹಾಲು ಚಪಾತಿ ಕೊಡು ಅಂದಾನ್ರಿ. ಸ್ನೇಹ ಮುಂಜಾನೆ ಬುತ್ತಿಗೆ ಬಿಸಿ ಚಪಾತಿ ಮಾಡಿಕಟ್ಟಿನಿ, ಇವನಿಗೆ ಒಂದೆರಡು ಎಕ್ಸ್ಟ್ರಾ ಮಾಡಿ ಇಟ್ಟಿದ್ದೆ.
खा दू अजून दूध घालू का? हां, दूध नको का?
ಇವು ಬೇಕಾದ್ರೆ ರೋಲ್ ಕೇಳ್ತಾನೆ ರೀ ಇವ, ಸಾಸ್ ರೋಲ ಇಲ್ಲಿಕ್ಕೆ ತುಪ್ಪ ಸಕ್ಕರೆ ಹಚ್ಚಿ ರೋಲ್ ಕೊಡು ಅಂತೇಳಿ.
ह्याच्यात घालू का? मग कशात घालू?
ಅದಕ್ಕೆ ಒಂದು ಆಗಲೇ ಸಕ್ಕರೆ ತುಪ್ಪ ಹಾಕಿ ಕೊಟ್ಟಿದ್ದೆ, ರೋಲ್ ಮಾಡಿ ತಿಂದಾನ.
ए, आता दूध खा, दूध आणि हे कर.
ಈಗ ಹಾಲು ಸಕ್ಕರೆ ವಾಟ್ಯಾಗ ತೊಗೊಂಡಾನ, ಹಾಲೆಲ್ಲ ಗುಳುಮ್ ಮಾಡ್ಯಾನ, ಚಪಾತಿನ ಇಟ್ಟಾನ. ಓಕೆ ರೀ, ಊಟ ಮಾಡೋಣ ಬರ್ರಿ ಫ್ರೆಂಡ್ಸ. ನೋಡ್ರಿ ಒಂದು ಸ್ವಲ್ಪ ಮತ್ತೆ ಜೋಳ ಹಸನ್ ಮಾಡಿದ್ರೆ ಆತಂತೇಳಿ ಗಿಡದ ನೆರಳು ಹಾಕೊಂಡು ಕೂತೀನಿ ಇಲ್ಲಿ. ಈಗ ಒತ್ತು ಮುಣಗಿ ಜೋಳ ಹಸನ್ ಮಾಡಕತ್ತೀನಿ ರೀ. ಈಗೇನು ಅವಾಗಿನಂಗೆ ಲಗುಟ ಕತ್ಲಾಗಲ್ರಿ. ಈಗ ಆರು ಆರೂವರೆ ಆಗೈತಂದ್ರೆ ನಾನು ಸ್ವಲ್ಪ ಬೆಳಕಿದ್ದೇ ಇರ್ತೈತಿ. ಒಂದು ಮರ ಹಸನ್ ಮಾಡಿದೆ, ಫೋನ್ ಬಂತು, ಮಾತಾಡ್ಕೊಂತ ಕೂತೀನಿ. ಮಮ್ಮಿ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತೇಳಿ ಪಿಲ್ಲೆ ಬಂದ. ಮಾಡಪ್ಪ ನೋಡಮ್ಮ ಏನು ಮಾಡ್ತೀನಿ ಅಂತೇಳಿ, ಅವ್ನಿಗೂ ಟೈಮ್ ಪಾಸ್ ಆಗುತ್ತೆ, ಬೇಸರ ಆಗುತ್ತೆ ಅಂತೇಳಿ ನಾನು ಈ ತಾಟ್ ತೊಗೊಂಬಂದ. ಒಂದು ಇಂಥ ಒಂದು ನಾಲ್ಕು ಕಾಳು ಜೋಳ ಹಾಕಿ ಅದ್ರ ಕರ್ರನ ಆಳು ಬರ್ತಾವಲ್ಲಪ್ಪ ಅದನ್ನ ಆರ್ಸ್ ಅಂತೇಳಿ ಕೊಟ್ಟೀನಿ. ಅದನ್ನ ಆರ್ಸಕ್ಕೆ ಹೋಗಿ ಅಲ್ಲೆಲ್ಲ ಚೆಲ್ಲಾಡಣ ಈಗ ಅದನ್ನ. ನನಗೆ ಈಗ ಹೆಂಗೆ ನಾನು ಹಿಂಗೆ ಮರ ಹಿಂಗೆ ಕೇರ್ತೀನಿ ನೋಡ್ರಿ, ಹಿಂಗೆ ಕೇರಕ್ಕೆ ಹೋಗಿ ಅಲ್ಲೆಲ್ಲ ಚೆಲ್ಲೋಗ್ಯಾನ. ಈಗ ಈಗ ನಾ ಫೋನ್ ಇಟ್ಟು ನಿನ್ನ ಮಾಡ್ತೀನಿ ಅಂದ್ರೆ ಅಂತ ಕೇಸ್ ಭಯನ ಈಗ ಒಳಗೆ ಒಳಗೆ ಸೇರೇನ್ರಿ, ಒಳಗೆ ಸೇರೇನಿ ಈಗ ಗಜ್ಜು ಬೀಳ್ತಾವ ಅಂತೇಳಿ. ಹಂಗೆ ಮತ್ತು ಬಿಟ್ಕೋತ ಹೋದ್ರೆ ದಿನಗಳು ಏನು ರೀ ಫ್ರೆಂಡ್ಸ ಹೆಂಗೆ ಹೋಗ್ತಾವ ಗೊತ್ತಾಗಂಗಿಲ್ಲ. ಇಸು ಇಸು ಹಸನ್ ಮಾಡ್ತೀನಿ. ಮತ್ತು ನಾಳೆ ಮನೆ ಓಪ್ಲಿಂಗ್ ಟೈಮ್ದಾಗ ಜೋಳದ ಹಿಟ್ಟು ಕಮ್ಮಿ ಬಿತ್ತಂದ್ರೆ ಹಿಂಗೆ ಸು ಮಂದಿ ಮಕ್ಕಳು ಬರ್ತಾರೆ ನೋಡ್ರಿ, ಅಂಥ ಟೈಮ್ದೊಳಗೆ ಜೋಳದ ಹಿಟ್ಟು ನಮ್ಮ ಕಡೆ ಎಲ್ಲರಿಗಂತ್ರೂ ರೊಟ್ಟಿ ಬೇಕಾ ಬೇಕಾ. ಸೊ ಪಟ್ಟಂತೆಲ್ಲ ಹಸನ್ ಮಾಡಿದ್ದು ಇದ್ರೂ ಒಂದು ಡಬ್ಬೆ ಹಾಕೊಂಡು ಹೋಗಿ ಪಟ್ಟಂತ ಬಿಸ್ಕೊಂಬರಕ್ಕಾಗುತ್ತಾ. ಮತ್ತು ಹಂಗೆ ಇಲ್ಲಿ ಥರ ಅಲ್ಲಿ ವಾತಾವರಣ ಇರಲ್ರಿ, ಏನರ ಹುಳ ಉಪ್ಪಡಿ ಆತವನಂತೆ ಪಟ್ ಅಂತ ಹೊರಗೆ ತಂದು ಬಿಸ್ಲಿಗೆ ಇಟ್ಬಿಡ್ತೀನಿ. ಅಲ್ಲಿ ಹಂಗಿಲ್ಲಲ್ಲ, ಗ್ಯಾಲ್ರಿದೊಳಗೆ ನಮ್ಗೆ ಬಿಸಿಲು ಅಷ್ಟು ಬರಲ್ರಿ. ಮುಂದೆ ಒಂದು ದೊಡ್ಡ ಗೋಡೆ ಐತಿ, ಮನೆ ಐತಿ, ಅದು ಫುಲ್ ಹೈಟ್ ಐತಿ, ಹಾಗಾಗಿ ನಮ್ಗೆ ಅಷ್ಟು ಬಿಸಿಲು ಬರೋದು ಕಡಿಮೆ. ಏನಿದ್ರು ಮ್ಯಾಲ್ಗೆ ಮ್ಯಾಗ ಹೋಗ್ಬೇಕು, ಅದು ಆರು ಅಂತ ಸ್ಟಾರ್ಟ್ ಹೋಗ್ಬೇಕಲ್ಲ. ಅದಕ್ಕೆ ಮತ್ತು ಇಲ್ಲೇ ಸ್ವಲ್ಪ ಒಣಗಿಸ್ಕೊಂಡು ಎಲ್ಲರೂ ಸ್ವಚ್ಛಗೆ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಮತ್ತು ಲೈಫ್ ಲಾಂಗ್ ಅಲ್ಲೇ ಇರ್ತೀವಿ ಬಿಡ್ರಿ, ಮತ್ತು ಇಲ್ಲೇನು ಒಂದು ವರ್ಷ ಎರಡು ವರ್ಷ ಮಾಡ್ಕೊಂಡಿದ್ದು ಆಗುತ್ತಾ. ಹಪ್ಳ ಕುಡ್ಗಿನೂ ಮಾಡ್ಕೋಬೇಕಾ. ನನಗದು ಅಕ್ಕಿ ನೆನೆ ಇಡ್ತೀನಿ ನೋಡ್ರಿ, ಭಾಳ ಕಷ್ಟ ಅದು. ಜರ ಹಪ್ಳಕ್ಕೆ ಭಾಳ ಸಣ್ಣ ಆಗ್ಬೇಕ್ರಿ. ಇವು ದೋಸೆಕ ಪಡ್ಡಿಗೆ ಒಂಚೂರು ಕೊಡ ಬಡ ಆದ್ರೂ ನಡಿತೈತಿ. ಈ ಕುರ್ಡ್ಗಿಗೆ ಅದಕ್ಕೆ ಸ್ವಲ್ಪ ಹಿಟ್ಟದೆಲ್ಲ ಸಣ್ಣ ಬೀಸ್ಕೋಬೇಕು. ಮಿಕ್ಸಿ ನನ್ನ ಜಾರ್ಗಳು ಖರಾಬ್ ಆಗ್ಯಾವ, ನಾ ಮೊನ್ನೆ ತೊಗೋಬೇಕಂತ ಅನ್ಕೊಂಡೆ, ಬಟ್ ಅದು ಆಗಲೇ ಇಲ್ಲ ನೋಡ್ರಿ. ಹಿಂಗೆ ಹೋಗ್ಬೇಕಂದಾಗ ಅದು ಸಿಕ್ತಪ್ಪ ಅಂತಂದ್ರೆ ಏನು ಅನಿಸ್ಲಿ ಅನ್ಸಂಗಿಲ್ಲ. ಹೋದಾಗ ಅದು ಒಂದು ಕೆಲಸ ಆಗ್ಲಿಕ್ಕಂದ್ರೆ ಮತ್ತೆ ಅದು ಹಿಂದೆ ಬಿತ್ತಂದ್ರೆ ಅದು ಹಿಂದೆ ಬಿದ್ದು ಬಿಡ್ತದ್ರಿ. ಈಗಂತೂ ಸೀಸನ್ ಐತೆ ನೋಡ್ರಿ. ಈಗ ಬಂಗಾರ ಎಷ್ಟೇ ತುಟ್ಟಿ ಆದ್ರೂ ಬಂಗಾರ ಅಂಗಡಿಯಾಗ ಗರ್ದಿ ಅಂತೂ ಕಡಿಮೆನೇ ಆಗಂಗಿಲ್ಲ ರೀ. ಹಂಗಂದು ಯಜಮಾನ್ರಿ ಈಗ ಅಂಗಡಿ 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 ಅಂತ ಹೋದ್ರು ಈಗ ಒಳ್ಳೆ ಮುಂದಿನ ಸೋಮವಾರ ತೊಗೊಳೋದಾಗುತ್ತ ನೋಡ್ರಿ. ಅವತ್ತು ಒಂದಿನ ನಮ್ಗೆ ಟೈಮ್ ಇರುತ್ತಾ. ಸೊ ಅಲ್ಲಿ ಡಿ ಮಾಡ್ದಾಗ ತೊಗೊಳಮಂದ್ರೆ ಅವ್ರು ಬ್ಯಾಡ ಅಂದರು. ಹಾಗಾಗಿ ಹಿಂದಕ್ಕೆ ಬಿದ್ದಿದ್ದು ಹಿಂದಕ್ಕೆ ಬಿತ್ತು ನೋಡ್ರಿ ಫ್ರೆಂಡ್ಸ. ಒಳ್ಳೆ ಅದು ಶಿವಜಯಂತಿ ಇರೋದ್ರಿಂದ ಲಘುಟನೆ ಅಂಗಡಿ ಮುಚ್ಚಿದ್ರಂತವ್ರು, ಗೊತ್ತಾಗಲಿಲ್ಲ. ಈಗ ಕುತ್ಕೊಂಡು ಈಗ ನಮ್ಮ ಮಗಳು ಬರ್ತಾಳೆ ಇನ್ನೊಂದು ಅರ್ಧ ಪೌಣ ತಾಸ್ನ್ಯಾಗ. ಬಡ ಬಡ ಕೇರ್ ಕೇಸ್ ಹಳ್ಳು ಭಾಳ ಅದಾವ್ರಿ ಫ್ರೆಂಡ್ಸ ಇವು. ಅದಕ್ಕಂತೇಳಿ ಮತ್ತು ಖಾಲಿ ಇದ್ದಾಗ ಇಂಥವೆಲ್ಲ ಮಾಡ್ಕೊಳದ್ರಪ್ಪ, ಏನು ಮಾಡೋದು ಹೌದಿಲ್ರಿ. ಈ ಪುಟ್ಟಿ ಈ ಕಡೆ ಇಟ್ಕೊಂಡು ವೈನಾಗತ್ತೆ ರೀ. ಇವೆಲ್ಲ ಹಸನ್ ಮಾಡಿದ್ರಿ, ಒಂದು ಮರ ಹಸನ್ ಮಾಡೀನಿ ಇದನ್ನ. ಇದೊಂದು ಪುಟ್ಟಿ ತುಂಬ ತೊಗೊಂಡೀನಿ ರೀ. ಮೊನ್ನೆ ಸಣ್ಣದು ತೊಗೊಂಡಿದ್ದೆ, ಈ ಸರಿ ದೊಡ್ಡದು ತೊಗೊಂಡೀನಿ. ಈಗ ಹಸನ ಹಳ್ಳ ಮಾಡತ್ನ್ಯಾಗ ಯಾರು ಮಾತಾಡೋರು ಜೋಡಿ ಇರ್ಬೇಕ್ರಿ, ಅಂದ್ರೆ ಸ್ವಲ್ಪ ಕೆಲಸ ಲಘು ಲಘು ಸಾಗುತ್ತ. ನಾವ ನಾವ ಇರ್ತೀವಲ್ಲ, ಬ್ಯಾಸ್ರದಂಗೆ ಆಗುತ್ತೆ ನೋಡ್ರಿ. ನಾನು ಮೊಬೈಲಿಗೆ ಚಾರ್ಜ್ ಹಚ್ಚಿಲ್ಲ, ಇಲ್ಲಿಗೆ ಏನಾರ ವಿಡಿಯೋ ಚಾಲು ಮಾಡಿ ಇಟ್ಕೊಂಡು ನೋಡ್ಕೊತಾ ಮಾಡ್ತಿದ್ದೆ. ಮೊದ್ಲಿನ ಥರ ಚಾರ್ಜ ನಿಂದ್ರವಲ್ತ್ರಿ ನನ್ನ ಫೋನಿಗೆ, ಆಗೋದು ಲೇಟಾಗಿ ಆಕತ್ತದ, ಮತ್ತು ಲಘುಟ್ ಇಳೆ ಇಳ್ಯಾಕತ್ತೈತಿ ಚಾರ್ಜ್. ನೀವು ಬ್ಯಾಸಿಗೆ ಏನೆಲ್ಲ ಮಾಡ್ಕೊಳಕತ್ತೀರಿ, ಹಪ್ಪಳ ಕುರುಡ್ಗಿ ಸಂಡ್ಗಿ ನಮಗೂ ಕಮೆಂಟ್ ಮಾಡಿ ಹೇಳ್ರಪ್ಪ. ಗಾಳಂದ ಐತಿ ನೋಡ್ರಿ ಇಲ್ಲಿ. ಪಿಲ್ಲು ನೀ ಏನು ಕಾರ್ಬಾರ್ ಮಾಡ್ಬೇಡ ನೀನ. ಫ್ರಿಜ್ ತೆಗೆದಿಟ್ಟೇನು ಬಂದ್ ಮಾಡಿಟ್ಟೆ ಡೋರ, ಫ್ರಿಜ್ಜಿನ ಡೋರ ನೀ ಸಾರ್ಕ ತೆಗಿಬೇಡ. ಫ್ರಿಜ್ನ್ಯಾಗ ತಿನ್ನೋದು ಏನೂ ಇಟ್ಟಿರಂಗಿಲ್ರಿ, ಬರೀ ಕಾಯಿಪಲ್ಯ ಇರುತ್ತ. ಅಂದ್ರೂ ಸುಮ್ಮನೆ ತೆಗೆಯೋದು ಹಾಕೋದು ತೆಗೆಯೋದು ಹಾಕೋದು ಮಾಡ್ತಿರ್ತಾನೆ ನನ್ನ ಮಗ. ಹಂಗೆ ಈ ವಿಡಿಯೋ ಇಲ್ಲಿವರೆಗೂ ಯಾರೆಲ್ಲ ನೋಡಿರಿ ಖಂಡಿತ ಇಷ್ಟ ಆಗೇ ಆಗಿರ್ತದ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಲೈಕ್ ಕೊಡ್ರಿ ಪ್ಲೀಸ್, ಸಪೋರ್ಟ್ ಮಾಡ್ರಿ. ಹಳ್ಳ ಭಾಳ ಅದ ನೋಡ್ರಿ ಇದ್ರೊಳಗೆ.
ಓಕೆ ರೀ ಫ್ರೆಂಡ್ಸ, ಒಂದಿಷ್ಟು ಹಸನ್ ಮಾಡ್ಕೊಂಡು ಮೊಬೈಲ್ ಹಂಗೆ ಚಾರ್ಜಿಂಗ್ ಹಾಕ್ತೀನಿ ರೀ, ಸ್ವಲ್ಪ ಆಮೇಲೆ ಸಿಗ್ತೀನಿ. ಜೋಳ ಅದನ್ನೆಲ್ಲ ನಾನು ಹಸನ್ ಮಾಡಿದ್ದೀನಿ ರೀ. ಹಸನ್ ಮಾಡಿ ಒಂದು ಸ್ವಲ್ಪ ಎಲ್ಲ ಮೈ ಒಂಥರ ತಿಂಡಿ ಕೊಟ್ಟಂಗೆ ಆಗ್ತದೆ ನೋಡ್ರಿ. ಅದು ಸ್ವಲ್ಪ ಹೂವು ಎಲ್ಲ ಇರ್ತಾವಲ್ಲ. ಮತ್ತು ನಾಳೆಗೆ ಇನ್ನೊಂದು ಸ್ವಲ್ಪ ನೋಡ್ತೀನಿ, ಯಾಕಂದ್ರೆ ಫುಲ್ ಕಣ್ಣಸ್ಗಾಗ್ಬಿಡ್ತು. ಮಗಳು ಚಹಾ ಮಾಡಿಕೊಟ್ಲು ಸಾಲಿಂತ ಬಂದು ಕೈಕಾಲು ಮುಖ ತಕೊಂಡ್ಲು. ಪೈಕ ಸಾಲಿಂತ ಬಂದ್ಬಿಟ್ಟೆನ ಆಕಿ ಡ್ರೆಸ್ ಚೇಂಜ್ ಮಾಡ್ತಾಳೆ. ಆಮೇಲೆ ಕಸ ಹುಡುಗವ ಅಂತಂದೆ, ಕಸ ಹುಡುಗಿದ್ಲು. ಮತ್ತು ಆಮೇಲೆ ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಅದನ್ನೆಲ್ಲನೂ ಹಚ್ಚಿ ಮತ್ತು ನಂಗೆ ಚಹಾ ಮಾಡಿಕೊಟ್ಟು ಅವರು ಕೂಡ ಹಾಲು ಕಸ್ಕೊಂಡು ಕುಡಿದ್ರು. ಬಿಸ್ಕಿಟ್ ಬೇಕು ಮಮ್ಮಿ ತರಸ್ ಅಂತಂದ್ರು. ಹಾಗಾಗಿ ಒಂದು ಪಾರ್ಲೆಜಿ ಗೋಲ್ಡ್ ಹತ್ತು ರೂಪಾಯ್ದು ಒಂದು ಬಿಸ್ಕಿಟ್ ತರಿಸಿದ್ನೆ. ಮನ್ಷ್ಯಾಗ ಎರಡು ತಿಂದ್ವಿ. ಈಗ ಅವರು ಹಾಲು ಕುಡ್ದು ಬಿಸ್ಕಿಟ್ ತಿಂದು ಸ್ನೇಹ ಹೋಮ್ವರ್ಕ್ ಮಾಡಕತ್ತಾಳ. ಪಿಲ್ಯಾಕಿನ ಎಷ್ಟೋತನ ಒಂಚೂರು ಕಾ ಕಿರಿಕಿರಿ ಮಾಡಾಕತ್ತಿದ್ದ, ದೀದಿ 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 ಆಡನ್ ಬಾ ಅಂತೇಳಿ. ಚಂತನ ಒಬ್ಬನೇ ಇರ್ತಾನ ನೋಡ್ರಿ, ಹಂಗಂತೇಳಿ ಸಂಜೆ ಮಾಡಿಕಿ ಬರೋಣ ಆಕಿನ ಜೊತೆಗೆ ಆಟ ಆಡ್ಬೇಕಂತ ಅನ್ನಿಸ್ತಾನ. ಅದಕ್ಕೂ ಬೇಜಾರಾಗುತ್ತಲ್ರಿ ಪಿಲ್ಲುಗುನು, ಇಲ್ಲ ಯಾರು ಫ್ರೆಂಡ್ಸೂ ಇಲ್ಲ. ನಮ್ಮಂಥವ್ರಿಗೆ ಎಷ್ಟೋ ಬೇಜಾರು ಆಗ್ತೈತೆ, ಆದ್ರೆ ನಾವು ಮನೆ ಕೆಲ್ಸದೊಳಗೆ ಅದು ಇದು ಮಾಡ್ಕೋತ ಹೆಂಗೋ ಹೊತ್ತು ಹೋಗ್ಬಿಡ್ತೈತಿ. ಮಕ್ಳಿಗೆ ಸ್ವಲ್ಪ ಟೈಮ್ ಪಾಸ್ ಅನ್ನೋದು ಆಗಂಗಿಲ್ಲ. ಅವಾಗ ಇವಾಗ ಸ್ವಲ್ಪ ಮೊಬೈಲ್ ಜಾಸ್ತಿ ಕೊಟ್ರೆ ನಾನೇ ಅದನ್ನ ರೂಢ ಹಾಕ್ದಂಗೆ ಆಗುತ್ತೆ. ಈಗ ಆಲ್ಮೋಸ್ಟ್ ಅವ್ರ ಪಪ್ಪನ ಮೊಬೈಲಿಗೆ ಭಾಳ ರೂಢಿ ಆಗ್ಬಿಟ್ಟ ನಾವ. ನಂದು ಯೂಟ್ಯೂಬ್ ಚಾನಲ್ ಐತೆ ನೋಡ್ರಿ, ವಿಡಿಯೋಗಳು ಇರ್ತಾವೆ. ಒಂದೊಂದು ಸರಿಗೆ ಎಲ್ರಾಗ ವಿಡಿಯೋಗಳು ಏನಾದರೂ ಮಾಡಕ್ಕೆ ಹೋಗಿ ಡಿಲೀಟ್ ಆಗಿಬಿಡ್ತಾವೆ. ನಾ ಕೊಡ್ಬೇಕಂದ್ರೆ ಭಾಳ ಹೆದರ್ತೀನಿ ಪಿಲ್ಲುಗ. ಅಂದ್ರೂ ಬರೀ ಅದನ್ನ ಬಿಟ್ಟು ಬೇರೆ ಏನೋ ಓಪನ್ ಮಾಡ್ಬೇಡ ಅಂತೇಳಿ cartoon, A B C D, rhymes, ಈಗ ಕಲರ್ಸಿಂದು ಈ ಥರ ಎಲ್ಲ ಹಚ್ಕೊಡ್ತೀನಿ. ಮಕ್ಕಳು ಸ್ವಲ್ಪ ಆ ಥರದ್ದೆಲ್ಲ ನೋಡೋದು ಕಡಿಮೆನೇ. ಬೇರೆ ಬೇರೆ ಕಾರ್ಟೂನ ಈ ಥರ ಚಿಂಟು ಟಿ ವಿ ಈ ಥರ ಎಲ್ಲ ನೋಡ್ಕೊತ ಕೂತು ಬಿಡ್ತಾನವ. ಈಗ ಮಗಳ ದಿನ ಒಂಚೂರು ಹೋಮ್ವರ್ಕ್ ಬಾಕಿ ಐತ್ರಿ, ಆಕಿ ಮಾಡ್ಕೊತಾಳ. ಅವನು ಆಕಿನ ಜೊತೆ ಕುಂತ ನನಗೆ ಹೊರಗೆ ಬೈದಿನ ಅವನಿಗಿನೇ ಈಗ. ಮತ್ತು ಅವನಿಗೂ ಬುಕ್ಕ ಪೆನ್ನು ಕೊಡ್ತೀನಿ ನೋಡ್ರಿ, ಬರೀ ಹಿಂಗೆ ಹಿಂಗೆ ಗಿಟ್ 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 ಹಾಕೊಂತ ಕುಂತು ಬಿಡ್ತಾನ. ಮಕ್ಳಿಗೆ ಒಂದ್ಸರಿ ಸಾಲಿಗೆ ಹಾಕಿದ್ವಪ್ಪ ಅಂತಂದ್ರೆ ಆಯ್ತು ನೋಡ್ರಿ, ಅವ್ರದ್ದು ಫುಲ್ ಒಂದು ಎಜುಕೇಷನ್ ಕಂಪ್ಲೀಟಾಗಿ ಒಂದು ಜಾಬಿಗೆ ಹೋಗೋತನ ಅವ್ರದ್ದು ಹೋಮ್ವರ್ಕ್ ಟ್ಯೂಷನ್ ಇದೇ ಇರ್ತೈತಿ. ಈಗ ಪಿಲ್ಲುಗೆ ಈ ವರ್ಷ ಹಾಕಿಲ್ಲ ಅಂದ್ರೂ ನಾವು ಹುಷಾರದನ್ರಿ, ಹೇಳಿದ್ರೆ ಪಟ್ ಅಂತ ತಿಳ್ಕೊಳೋವಂಥ ಒಂದು ತಿಳುವಳಿಕೆ ಜಾಸ್ತಿ ಐತೆ ಅವನಿಗೆ. ಮತ್ತು ಹಾಗಾಗಿ ಮುಂದಿನ ವರ್ಷ ಸಾಲಿಗೆ ಹೆಂಗೆ ಹಾಕ ಹಾಕ್ತೀನಿ. ಅದು ಜೀವನ ಒಂದು ಹಂತದವರೆಗೆ ಹೋಗೋತನ ಅದೇ ಇದ್ದೇ ಇರ್ತೈತಿ. ಹಾಗಾಗಿ ಈಗ ಒಂದು ಸ್ವಲ್ಪ ಅವನಿಗೆ ಫ್ರೀಡಮ್ ಆಗಿ ಇರಲಿ ಅಂತೇಳಿ ಜಾಸ್ತಿ ಅವನಿಗೆ ನಾನು ಹೋಮ್ವರ್ಕದ ಬಗ್ಗೆ ಅದು ಮಾಡು ಇದು ಮಾಡು ಅದನ್ನು ಕಲಿಸ್ತೀನಿ ಇದನ್ನು ಕಲಿಸ್ತೀನಿ ಜಾಸ್ತಿ ಒತ್ತಡ ಹೇರಕ್ಕೆ ಹೋಗಲ್ಲ. ಸೊ ಮಗಳಿಗೆ ಆಕಿಂದಕ್ಕೆ ನೀಟಾಗಿ ಅಚ್ಚುಕಟ್ಟಾಗಿ ಆಕಿನ ಹೋಮ್ವರ್ಕ್ ಮಾಡ್ಕೋತಾಳ್ರಿ. ಆಲ್ಮೋಸ್ಟ್ ಅಲ್ಲಿ ಆಕಿ ರಾತ್ರಿನೇ ಮಾಡಿ ಮುಗಿಸ್ತಾಳೆ ಎಷ್ಟು ಲೇಟ್ ಆದ್ರೂ ಹೋಮ್ವರ್ಕನ. ಮತ್ತು ನೀಟಾಗಿ ಮಾಡ್ಕೊತಾಳೆ ತಾನೇ. ಮತ್ತು ಬೆಳಗ್ಗೆ ಯಾವಾಗಾರ ಹಿಂಗೆ ಲಾ ರಾತ್ರಿ ಪಿಲ್ಲುನ ಸಂಬಂಧ ಮತ್ತು ಇಲ್ಲ ಆಕಿಗೆ ಮೂಡಿದ್ದಿದ್ದಿಲ್ಲಪ್ಪ ಅಂದ್ರೆ ಬೆಳಗ್ಗೆ ಲಗೂಟಿ ಹೇಳ್ತಾಳೆ, ಎದ್ದು ಮತ್ತೆಲ್ಲ ಕಂಪ್ಲೀಟ್ ಮಾಡ್ಕೊತಾಳೆ. ಹಾಗೇನು ಹುಷಾರದಾಳ್ರಿ ಮಗಳು. ಸೊ ಇವಾಗ ಏನಾದರೂ ಅಡುಗೆ ಮಾಡ್ಬೇಕಂತ ಫ್ರಿಜ್ನಾಗ ಏನೈತಂತ ನೋಡಾಕತ್ತೀನಿ.
ಇದು ಏನಂದ್ರೆ ಬದ್ನಿಕಾಯಿ ಒಂದು ಅದಾವ್ರಿ ಫ್ರೆಂಡ್ಸ. ಮೊನ್ನೆ ಪಾವ್ ಭಾಜಿಗೆ ಮಾಡಿದ್ನೆಲ್ಲ, ಜಾಸ್ತಿ ಏನೋ ಅವ್ರ ಕಾಯಿಪಲ್ಯ ತೊಗೊಂಬಂದಿರಲಿಲ್ಲ. ಈಗ ಇದೆಲ್ಲ ಸ್ವಲ್ಪ ಹೆಡಕ್ಕೆ ಹಿಡ್ಕೊಂಡಂಗೆ ಆಗೈತ್ರಿ ಹಿಂಗೆ ಕೂತು ನೋಡಿ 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 ಭಾಳ ಹಳ್ಳದವ್ರಿ ಅವು. ಅದಕ್ಕಂತೇಳಿ ಒಮ್ಮೆ ಮಾಡೋಕ್ಕಾಗಲ್ಲ ಅಂತೇಳಿ ಸಿಸು ಇಸು ಇಸು ತೊಗೊಂಡು ಹಸ್ರು ಮಾಡತ್ತೀನಿ. ಅಂದ್ರೆ ಇನ್ನೊಂದು ಮರ ಉಳ್ದಾವ್ರಿ, ನಾಳೆ ಮತ್ತೆ ಅದನ್ನ ಕಣ್ಣಾಡಿಸಿ ಮತ್ತಲ್ಲಿ ಹಸಿರು ಮಾಡಿದ್ದು ಚೀಲ ಐತೆ ನೋಡ್ರಿ, ಆ ಚೀಲ ತುಂಬಿಟ್ಬಿಟ್ನಿ ಅಂದ್ರೆ ಮತ್ತೆ ಏರಿ ಆಗುತ್ತೆ. ಮತ್ತು ಹಿಂಗೆ ಒತ್ತಿದ್ದಾಗ ಮತ್ತು ಮನ್ಸು ಬಂದಾಗ ಮಾಡಿದ್ರೆ ಯಾವುದೇ ಕೆಲಸ ಸ ಕರೆಕ್ಟಾಗಿ ಆಗ್ತೈತಿ. ಈಗ ಸಂಜೆಗೆ ನೋಡ್ತೀನಿ ರೀ, ಏನರ ಮಾಡ್ಬೇಕಾದ್ರೆ ಮಾಡ್ತೀನಿ. ರೊಟ್ಟಿ ಮಾಡ್ಬೇಕಂತ ಅನ್ಕೊಂಡಿನಿ. ಈಗ ಚಪಾತಿ ಮಾಡಲ್ರಿ, ಈಗ ಸ್ನೇಹ ಬುತ್ತಿಗೆ ಅಷ್ಟೇ ಚಪಾತಿ ಮಾಡ್ತೀನಿ. ಮಧ್ಯಾಹ್ನನೂ ಮುರಿ ಮಾಡೀನಿ. ಈಗ ರಾತ್ರಿಗೆ ಮತ್ತೆ ಬಿಸಿದು ಏನಾರ ಒಂಚೂರು ಮಾಡ್ಬೇಕು. ಹಿಟ್ಟು ಐತಿನ ಚಪಾತಿ ಹಿಟ್ಟ. ಸೊ ಈಗ ರೊಟ್ಟಿನ ಮಾಡ್ತೀನಿ ರೀ ಬಿಸಿ ಬಿಸಿವ. ಅದು ಪಲ್ಯ ಏನು ಮಾಡ್ಬೇಕು ಅನ್ನೋದೊಂದು ತಲೆನೋವು ನೋಡ್ರಿ. ಕಾಳು ಪಲ್ಯದ ಏನರ ಇದ್ರೆ ಮಾಡ್ತೀನಿ. ಜಾಸ್ತಿ ಎಷ್ಟೊತ್ತನ ಕೂತ್ನಲ್ರಿ, ನಡ ಭಾಳ ನೋಯಕತ್ತೈತಿ ಯಾಕೇನೋ. ಹೋಗಿ ಬರ್ಬೇಕು ಹಾಸ್ಪಿಟಲ್ಗೆ, ಅದು ಆಗೋವಲ್ತು. ಹೋಗೋಬೇಕು ಮಾಡ್ಬೇಕು ಅನ್ನೋದನ್ನೇ ನಾನು ಅನ್ಕೊತೀನಿ, ಬಟ್ ಆಗೋವಲ್ತು ನೋಡ್ರಿ ಫ್ರೆಂಡ್ಸ. ಎಲ್ಲದಕ್ಕೂ ಮೇನ ಮನಸ್ಥಿತಿ ಸರಿ ಇರಬೇಕು, ಅದ್ರ ಜೊತೆಗೆ ಎಲ್ಲನೂ ಕೂಡ ನೀಟ್ ಇರುತ್ತೆ. ಒಂದೊಂದು ಸರಿ ಈಗ ಯಾಕೋ ಸುಮ್ಮ ಸುಮ್ಮನೆ ಕಿರಿಕಿರಿ ಅನ್ಸುತ್ತೆ ಮನಸ್ಸಿಗೆ, ಸುಮ್ಮ ಸುಮ್ಮನೆ ಬೇಜಾರಾಗುತ್ತಾ ಏನೋ. ಮತ್ತು ಎದುರುಗಡೆಲ್ದವರು ಕೂಡ ಒಂದೊಂದು ಟೈಮಿಗೆ ಅವ್ರದ್ದೇನೋ ಬೇಜಾರನ್ನು ನಮ್ಮ ಮ್ಯಾಗ ಹಾಕಿಬಿಡ್ತಾರ, ಅವ್ರು ಇನ್ನೊಬ್ರ ಮ್ಯಾಗಿನ ಸಿಟ್ಟನ್ನು ನಮ್ಮ ಮ್ಯಾಗ ತೋರಿಸಿ ಬಿಡ್ತಾರ. ಒಂಥರ ಮನ್ಸು ಯಾಕೋ ಕಿರಿಕಿರಿ ಆದಂಗೆ ಅನ್ಸ್ಬಿಡ್ತದ್ರಿ, ತುಂಬಾ ಬೇಜಾರ ಅನ್ನಂಗೆ ಆಗ್ಬಿಡುತ್ತೆ. ನಾವು ಯಾರ ಮ್ಯಾಗೂ ಒಂದೊಂದು ಸರಿ ತೋರ್ಸೋಕ್ಕಾಗಲ್ಲ. ಆಲ್ಮೋಸ್ಟ್ ಅಲ್ಲಿ ನಾನು ಆ ಥರ ಯಾರಿಗೂ ಇದು ಮಾಡೋಕ್ಕೆ ಹೋಗಲ್ಲ. ಏನೋ ಒಂಚೂರು ಮಕ್ಕಳು ಭಾಳ ಗಲಾಟೆ ಮಾಡಿದ್ರಪ್ಪ ಅಂತಂದ್ರೆ ಅಷ್ಟೇ ಇದು ಮಾಡ್ತೀನಿ. ಓಕೆ ರೀ, ಒಂದು ಸ್ವಲ್ಪ ಹೊತ್ತು ಇವಾಗ ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಕೊಡ್ಬೇಕು, ಮತ್ತೆ ಸಿಗ್ತೀನಿ. ನಿನ್ನೆ ಪಾಪಡ್ ಕರ್ದಿದ್ದು ನೋಡ್ರಿ ಫಸ್ಟ್ ಟೈಮ. ಸೊ ಮಕ್ಳಿಗೆ ಭಾಳ ಇಷ್ಟನೂ ಆದವು, ಹಾಗಾಗಿ ಇವತ್ತು ಕರಿ ಅಂತಂದ್ರು ನೋಡ್ರಿ ಕರ್ದಿನಿ. ಈಗ ಇದು ಡಿಸ್ಕೋ ಸ್ನ್ಯಾಕ್ಸ್ ಉಪ್ಪು ಹಾಕಿನಿ, ಖಾರ ಉದ್ರಿಸಿನಿ. ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ ಸೋಗರೆ ಭಾಳ ಇರ್ತದೆ ನೋಡ್ರಿ ಪಿಲ್ಯಂದಿಗೆ. ಹ್ಞೂ ತಿನ್ರಿ, ಕಣ್ಣಿಗೆ ಹಚ್ಕೋಬೇಡ್ರ ತಿಂದು.
ಹ್ಮ್ ಹ್ಮ್
ಹ್ಞೂ ಹ್ಞೂ ತಿನ್ರಿ ನೀವು. ಮಕ್ಳು ಇಂಥ ತಿನ್ನಕ್ಕೆ ಶಾಣ್ಯಾರ ನೋಡ್ರಿ. ಹ್ಞೂ ರೊಟ್ಟಿ ಚಪಾತಿ ಒಲ್ಲೆಪ್ಪ, ನೀನ ತಿನ್ನು, ಒಲ್ಲೆ ತಿನ್ನಪ್ಪು. ಇಷ್ಟು ಉಡಾಳದನಂದ್ರು ಪ್ರೀತಿ ಐತ್ರಿ ಎಲ್ಲರ ಮ್ಯಾಗನು.
ಹ್ಮ್
ಹ್ಞೂ
ಮತ್ತ ಲೇತಿ ಕೊಟ್ಟ ಲೇತಿ ಕೊಟ್ಟ
ಎಲ್ಲರನ್ನೂ ಕರಿ ಅಪ್ಪು ಪಿಲಿ, ಎಲ್ಲಾರನ್ನೂ ಕರಿ ಮತ್ತ.
ಎಲ್ಲ ಎಲ್ಲರೂ ಚಿಪ್ಸ್ ತಿನ್ನಕ್ ಬರ್ರಿ, ಎಲ್ಲರೂ ಚಿಪ್ಸ್ ತಿನ್ನಕ್ ಬರ್ರಿ.
ಹ್ಞೂ ಬಿತ್ತಲ್ಲ ಅದು ಮುಂದೆ ಪುಸ್ ಅಂತೇಳಿ ತಿನ್ರಿ. ಹಂಗೆ ಮಾಡಬಾರ್ದ, ಹಂಗೆ ಮಾಡೋಣ ಏಡ್ತೈತಿ ಮತ್ತು ನೀನು. ಇನ್ನು ಯಜಮಾನ್ರು ಬಂದಿಲ್ರಿ ಫ್ರೆಂಡ್ಸ. ಸೊ ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ.
ಮಮ್ಮಿ माझं बोट.
ಹ್ಞೂ ನಾವು ಹಿಂಗೆ ಆಟ ಆಡ್ತಿದ್ವಿ ರೀ. ಹ್ಞೂ ಅಂಗಡ್ಯಾಗ ಸಿಗ್ತಿದ್ರಿ ಡಿಸ್ಕೋ ಪಾಪಡಿ ಅಂತೇಳಿ ಅವಾಗ ಎಲ್ಲೋ ಕಲರ್ದಾಗ.
माझं बोट ಮಮ್ಮಿ ಹುದ್ದುದಿಲ್ಲ ಮಮ್ಮಿ ಎಲ್ಲ ಕಲರ್.
ಈಗನೂ ಸಿಗ್ತಾವೆ ಊರ ಕಡೆದೊಳಗೆ ಹೀರಿಕಾಯಿ ಪಾಪಡಿ ಅಂತ ಅಂತೇಳಿ.
हे बघ, हे बघ, माझं बोट किती हिरवं
ಹ್ಞೂ ಐದು ಬಳ್ಳಿಗೆ ಸಿಸ್ಕೊತಿದ್ವಿ ಅವಾಗ. ನಾಲ್ಕಣಕ್ಕೆ ಒಂದನ ಅಷ್ಟೇ ಇದ್ದು ರೀ ಅವಾಗ. ಸ್ನೇಹನಟ್ ನಾ ಇದ್ದಾಗ ನಮ್ದು ಅಂಗಡಿ ಇತ್ತು.
ಈಗ ನನ್ನ ಬೋಟ್ ಬಾರ್ ನೀಟ್ ಬರ್ಬೇಕು.
ನಮ್ಮವ್ವ ಯಾವಾಗಾರ ಒಮ್ಮೊಮ್ಮೆ ಒಂದು ಪಾಕೆಟ್ ಎಷ್ಟನೇ ತೊಗೊಳಕಿ ಅದು ನಮ್ಗೆ ತಿನ್ನಕ್ಕೆ ಕೊಟ್ಟು ಬಿಡಾಕಿ. ಅಂಗಡಿ ಇತ್ತು ನೋಡ್ರಿ ನಮ್ಮ ಅಂಗಡ್ಯಾಗ, ಮನಾರ್ ತಿನಿಸು ಇರ್ತಿದ್ವು. ಮತ್ತು ಅವ್ರು ತೊಗೊಂಡಿದ್ದೆಲ್ಲ ನಾವೇ ತಿಂದ್ಬಿಟ್ರೆ ವ್ಯಾಪಾರ ಹೆಂಗೆ ಆಗ್ಬೇಕು ರೀ? ಅದಕ್ಕಂತೇಳಿ ದಿನ ತಿನ್ನಕ್ಕೆ ಕೊಡ್ತಿದ್ದಿಲ್ಲ ರೀ. ಒಂದು ಪಾಕೆಟ್ ಮಾಲ್ ಮನೆ ಮುಂದೆನೇ ಬರ್ತಿತ್ತು ರೀ ಅಂಗಡ್ಯಾಗ, ಹಿಂಗೆ ಸೇಲ್ ಮಾಡಕ್ಕೆ ಬರ್ತಿದ್ರು ಹೋಲ್ಸೇಲ್ದಾಗ ಹಪ್ಳ ಚಕ್ಲಿ ಇಂಥವು ಏನೇನೋ. ಸೊ ಹಂಗಾಗಿ ಒಂದು ಪ್ಯಾಕೆಟ್ ವಾರಕ್ಕೊಮ್ಮೆ ಎಕ್ಸ್ಟ್ರಾ ಹಾ ಇದು ರೀ ಪಾಪಡ. ನಾವು ಅದಕ್ಕೇನ ಅಂತಿದ್ವಲ್ಲ, ಪಾಪಡಿ ಪಾಪಡಿ ಇಲ್ಲ, ಹ್ಞೂ ಉದ್ದನು ನಮ್ಗೆ ಎಷ್ಟ ಕೊಟ್ಟು ಬಿಡೋಕೆ.
ಹ್ಮ್ ಅರೆ ಮಸ್ತ್ ಪಾಪಡಿ.
ಈ ಕಡೆ ಇದು ಈ ಕಡೆ ಇದು ಹಿಂಗೆಲ್ಲ ಅವಾಗ ಭಾಳ ಬರ್ತಿದ್ವು ರೀ. ಕ್ವಾಲಿಟಿ ಕ್ವಾಂಟಿಟಿ ಚಂದ ಭಾಳ ಇರ್ತಿದ್ವು. ಈಗ ಅಷ್ಟು ಕ್ವಾಲಿಟಿನೇ ಕ್ವಾಂಟಿಟಿನೂ ಕೊಡಲ್ಲ. ಹಿಂಗತ್ತೆ ಬಳ್ಳಾಗ ಇಟ್ಕೊಂಡು ನನ್ನ ಬಳ್ಳ ಎಷ್ಟು ಉದ್ದದವು, ನನ್ನ ಉಗುರು ಎಷ್ಟು ಉದ್ದದ ಅಂತ ಆಟ ಆಡ್ತಿದ್ವಿ.
ಯಾ ಜಾಲ್
ನೀವು ಆ ಥರ ಆಟ ಆಡಿದ ನೆನಪಿದ್ರೆ ಕಮೆಂಟ್ ಮಾಡಿರಿ.
ಈಗ ಏನಾಯ್ತಿದ್ರು ಜಾಲ್
ಹ್ಞೂ ತಿನ್ನಿರಿ. ಕಿಡಿಕಿ ಅದು ಕಿಡಿಕಿ ಹ್ಞೂ ಈಗ ನೋಡ್ರಿ ರಾತ್ರಿ ಊಟಕ್ಕೆ ಫ್ರೆಂಡ್ಸ, ಈ ಸದ್ಯಕ್ಕೆ ನಾನು ಕುಕ್ಕರ್ನ್ಯಾಗನೇ ಅನ್ನಕ್ಕೆ ಇಟ್ಟಿನಿ ಮತ್ತು ಹಂಗೆ ಬ್ಯಾಳೆಗೆ ಹಚ್ಚೀನಿ.
ಕಿಟಕಿ.
लावून खा, एक नंबर आहे, लावून खा.
ಯಾಕೋ ಸ್ವಲ್ಪ
हम्म.
ಸಿಡ್ದೈತೆ ನೋಡ್ರಿ ಅದು ಎಲ್ಲ ಕಡೆಗೆ. ಅಯ್ಯವ್ವ,
तुम्ही खाऊ घालायला लावलो, आता हल्ला बरं नाही तर मारच खातोय तुम्ही.
ಪುಸ್ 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 ಅಂತ ಸಿಡ್ದದ ಎಲ್ಲ ಕಡೆಗೆ. ಹಿಂಗಾಗನ ಒಂಥರ ಬ್ಯಾಸರ ಆಗತ್ತೆ ನೋಡ್ರಿ.
एडो ए ತಗೋ
ಆಲ್ರೆಡಿ ಯಜಮಾನ್ರು ಬಂದಾರ. ಇದ್ರ ಜೊತೆಗೆ ಸಪ್ಪನ್ ಬ್ಯಾಳೆ ಐತ್ರಿ ಒಳಗಡೆ.
ಚಟ್ನಿ ಖಾ.
ಅವ್ವ ಸ್ವಲ್ಪ ಹವಾ ಬಿಡಬೇಕಿದು. ಬ್ಯಾಳೆ ಅನ್ನ ಎರಡು ಐತ್ರಿ. ಮ್ಯಾಗ ಒಂಚೂರು ಬ್ಯಾಳೆ ಅನ್ನ ಬ್ಯಾಳೆ, ಮ್ಯಾಗ ಒಂಚೂರು ಉಪ್ಪು ತುಪ್ಪ ಮಸಾಲೆ ಖಾರ ಹಾಕೊಂಡು ಉಂಡ್ರೆ ಮಸ್ತ್ ಆಗುತ್ತೆ ನೋಡ್ರಿ ಮೆತ್ತಗೆ. ನಡಿಯೋ ಪಿಲ್ಯ ಪಿಲ್ಲು.
ಬಾರೋ ಏ ಉಸಿಗೆ ಏ ಇಲ್ಲೇ ತಲ್ಗೊಂಡ್ ತಗೋ, ಮನೆದು ಅದು ಹಚ್ಕೊಳ್ಳೋದನ್ ತಗೋ.
घेतो.
ಹುಚ್ಚ ಹೊಯ್ಯಾನ್ಕಿ ನೀನು ಬಾಜುಕ ಇಲ್ಲೇ ಮೊಬೈಲ್ನಾಗ ಚಾರ್ಜಿಂಗ್ ಕಲಸ್, ಅದು ಪೂರಾ ನೆಟ್ ಕಲಸ್ ಆಗ್ಯದ ಇಡು, ಅದೇ ಬಿನ್ ಕೆಲ್ಸಿಂದ ಅದು.
काय
ನೆಟ್ ಕೆಲಸ ಆದ್ರೆ ಗೇಮ್ ಮಾಡ್ಕೋತಾರ ನೋಡ್ರಿ ಅವರು.
ಫ್ರೆಂಡ್ಸ ನೋಡ್ರಿ, ಈಗ ಟೈಮ ಹನ್ನೊಂದುವರೆ ಆಗೈತಿ. ಇವತ್ತು ಒಂದಿನ ಲಗುಟ ಒಂದಿನ ಲೇಟ ನಮ್ದು ಹಂಗೆ ಐತೆ ಐತ್ರಿ ಇವ. ಸೊ ಈಗ ಯಜಮಾನ್ರು ಬಂದಾದ್ಮ್ಯಾಗ ಊಟ ಗೀಟ ಎಲ್ಲನ ಆಯ್ತು ರೀ. ಖುಷಿ ಅನ್ಸುತ್ತೆ ಎಲ್ಲರೂ ಸೇರಿ ಊಟ ಮಾಡ್ತೀವಲ್ಲ, ನನಗಂತೂ ಭಾಳ ಖುಷಿ ಆಗುತ್ತೆ. ಮಕ್ಕಳು, ನಾವು, ಯಜಮಾನ್ರು ಎಲ್ಲರೇ. ಹಾಗಾಗಿ ಇವತ್ತು ಲಗುಟ್ ಬಂದ್ರಿ ರೀ ಅವರು. ಸೊ
ಏ ಲೇಟ್ ಮಾಡ್ನಕೋ.
ಕಾ ಸ್ನೇಹ ಲಗುಟ್ ಸಾಲಿಗೆ ಹೋಗೋದದ್ ನಾಳೆಗೆ.
ಓ
ಹೇಳ್ತೇನೆ ನಿಂಗೆ ನಿಂಗೆ ಸಾಲಿ ಆಕಿ ಆ ಬ್ಯಾಟ್ ಅದಂತ ಬಂದ್ ಮಾಡ್ತು.
ಇವನೀಗ ಅನ್ನೋಡ್ಗ ಇವ ಇವನಿಗಾರ ಅಂಜಿಕೆನೇ ಇಲ್ಲ.
शाळा शाळा असतंय, तुला झोपायचं, तुला
ಪಿಲ್ಯ ಪಪ್ಪ ಬ್ಯಾಡ್ ತಗೋತಾರತ್ತ.
तुला किंमत नाही का कुठल्या गोष्टी?
ಏ ಪಿಲ್ಲು
झोपते.
ಪಿಲ್ಯ ಪಪ್ಪ ಬ್ಯಾಟ್ घेऊन येते म्हणा, बघ उठायला लागले पप्पा.
सकाळी उठ म्हणताना दहा वेळा ओरडते.
ಬಂದ್ ಮಾಡಪ್ಪು ಪಿಲ್ಲು, ಬಂದ್ ಮಾಡಲೋ
उठते. पप्पी अलाराम लावा, अलाराम.
ಪಿಲ್ಯ.
पप्पी अलाराम लावा.
हम्म. कार इकडे ए
ಎದ್ದೇಳ್ತೀರ ನೀವು ಜರ ಬ್ಯಾಟ್ ತಗೊಂಡು? ಓಕೆ, ಅವ ಅಂದ್ರೆ ಕೇಳ್ತಾನ ಮಾತು.
ए मोबाईल का
ಹಾಂ,
अलाराम लावा पहिला माझ्या डोळ्यात.
ಇದು ಇರ್ಬೇಕು ಜರ ಅಂಜಿಕೆ ಮಗನಿಗೆ ರೀ.
पप्पी टाइम टाइम टेबल.
ಅಲಾರಾಮ್ ಹಚ್ರಿ. <laughs> ನೋಡ್ರಿ, ಸದ್ಯಕ್ಕೆ ನಾನು ವಿಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ. ಆದ್ರೆ ಇವತ್ತು ಕಮೆಂಟಿಗೆ ರಿಪ್ಲೈ ಕೊಡ್ತೀನಿ ಫ್ರೆಂಡ್ಸ, ಇಲ್ಲ ಅಂದ್ರೆ ಇಲ್ಲ ನೋಡ್ರಿ.
पाच लावा, पाच पाच ए एक लावा, एक लावा, एक एक लाव,
ಮತ್ತು ನಾಳೆಗೆ ಕೊಡ್ತೀನಿ, ಯಾಕಂದ್ರೆ ಆಲ್ರೆಡಿ ನೀನೆಲ್ಲ ವಿಡಿಯೋ ಕಮೆಂಟಿಗೆ ರಿಪ್ಲೈ ಕೊಟ್ಟು ನಾನು.
एक लावा.
ಸೊ ಹಾಗಾಗಿ ಈಗ ಎಡಿಟಿಂಗ್ ಅದೆಲ್ಲ ಮಾಡ್ತೀನಿ ರೀ
आता बघ
शांत कुंदरू नाही.
ಫ್ರೆಂಡ್ಸ.
सहा वाजून.
ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ.
पप्पा एक लावा की हो.
ನಮ್ಮ ಪುಟ್ಟ middle class family life style ಈ ಥರ ಐತೆ ನೋಡ್ರಿ.
हा हे
ಸೊ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ಇದೇ ಥರದ ಡೈಲಿ ರೂಟೀನ ವ್ಲಾಗ್ದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ.
चालेल, झाडू.
ಯಾಕೆ ಮನೆ ಲಾವಾ?
ಇಷ್ಟೊತ್ತನೇ ವಿಡಿಯೋ ನೋಡಿರೋರಿಗೆಲ್ಲರಿಗೂ thank you so much, thank you for watching.
बघत.
ಮತ್ತೆ ಸಿಗೋಣ, bye,
Bye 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 bye
Good night. Good night.
good night.
bye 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 bye.
Good.